So royal comeback, that is RCB for you. Yes, finally, come on RCB, finals, finals, finals. Next finals ಒಂದೇ ಟಾರ್ಗೆಟ್. ಸೊ ಕ್ವಾಲಿಫೈ ಆಗಿದೆ, CSK ನ ಹೊಡೆದು ಮನೆಗೆ ಓಡಿಸಿದೆ. ಸೊ ನಮಸ್ಕಾರ ಗುರು, welcome back, this is me Santhu Vlogs. So ನಿಜ ರಾತ್ರಿ RCB RCB ಅಂತ ಕೂಗಿ ಕೂಗಿ ಇವಾಗ ಗಂಟ್ಲು ಫುಲ್ಲು ಚೇಂಜ್ ಆಗ್ಬಿಟ್ಟಿದೆ ವಾಯ್ಸು. ಆ ತರ ಇರುತ್ತೆ RCB craze. So night ಎಲ್ಲ ಯಾರು ನಿದ್ದೆನೆ ಮಾಡಿಲ್ಲ ನಮ್ಮ ಏರಿಯಾದಲ್ಲಿ. ಸೊ ಬರೀ RCB RCB ಅಂತ ಕಿರ್ಚಾಡ್ಕೊಂಡು ಫುಲ್ ಹಬ್ಬ ಮಾಡ್ತಿದ್ರು. ಎಂತ ಕಮ್ ಬ್ಯಾಕ್ ಗುರು, what a comeback! ಬರೀ ಇದು RCB ಮಾತ್ರ ಸಾಧ್ಯ ಇದು. ಸೊ ಎಂಟು ಮ್ಯಾಚಸ್ಗೆ ಒಂದೇ ಮ್ಯಾಚ್ ಗೆದ್ದಿರೋದು. ಸೊ ಇನ್ ಬರೀ ಅಸ್ಸಾಂಗೆ ಹೋಯ್ತು. ಸೊ ಫಸ್ಟ್ ಎಲಿಮಿನೇಟ್ ಆಗುತ್ತೆ ಎಲ್ಲ ಟೀಮ್ಗಿಂತ ಅಂತ ಅನ್ಕೊಂತಿದ್ರು ಎಲ್ಲರೂ. ಬಟ್ ಇವಾಗ ಎಲ್ಲರೂ ಬಾಯಿ ಮೇಲೆ ಬೆರಳಿಟ್ಕೊಂಡು ಮನೆಯಲ್ಲಿ ಬರ್ನಲ್ ಹಾಕೊಂತಿದ್ದಾರೆ. ಸೊ ಅವ್ರಿಗೂ ಹೇಳೋದೊಂದೇ, ಸೊ ನೀವಿನ್ನು ಉರ್ಕೊಳ್ತಾನೆ ಇರ್ಬೇಕು. ನಾವು RCB ಅವ್ರ ಫೈನಲ್ಸ್ಗೆ ಹೋಗ್ವಿ, ಕಪ್ಪು ಹೊಡಿತೀವಿ. ಸೊ ವೆಯ್ಟ್ ಮಾಡ್ತಾ ಇರಿ. ಸೊ ನೆಕ್ಸ್ಟ್ ಆರ್ ಮ್ಯಾಚ್ ವಿನ್ ಆಗಿದೆ ಗುರು. ಸೊ ಏನ್ ಫೀಲ್ ಇದೆ ಅಂದ್ರೆ ನಿಜ ನಂಬೋಕೆ ಆಗ್ತಿಲ್ಲ. ಸೊ ನೆಕ್ಸ್ಟ್ ಲೆವೆಲ್, ನನ್ಗಂತೂ ನಂಬೋಕೆ ಆಗ್ತಿಲ್ಲ ಇವಾಗೂನು. ಸೊ ರಾತ್ರಿ ಅಂತೂ ನಾನು ಮ್ಯಾಚ್ ಹೋಗುತ್ತೆ, ಸೊ ನಮ್ ಕೈಯಲ್ಲಿಲ್ಲ ಈ ಮ್ಯಾಚ್, ಬರೀ CSK ಅಂತ ನನ್ಗಂತೂ ಒಂದು ಡೌಟ್ ಇತ್ತು ಏನಾಗುತ್ತೆ ಅಂತ. ಬಟ್ ಲಾಸ್ಟ್ ಅಲ್ಲಿ ನಮ್ಮ ಯಶ್ ದಯಾಲನ್ನ ಬೌಲಿಂಗ್ ಮಾಡ್ದ ಗುರು. ಸೊ thanks, ಏನು ಹೇಳಕ್ಕಾಗಲ್ಲ. ಸೊ ಆಲ್ ರೌಂಡ್ ಪರ್ಫಾರ್ಮೆನ್ಸ್ ಗುರು, ಎಲ್ಲರೂ ಅವ್ರು ಬೆಸ್ಟ್ ಕೊಟ್ರು. ಸೊ ಬ್ಯಾಟ್ಸ್ಮನ್ಸ್, ಬೌಲರ್ಸು ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ. ಸೊ ಎಲ್ಲರೂ ಆಡಿದ್ದಾರೆ. ಸೊ ಎಲ್ಲರೂ ಆಡಿರೋದಕ್ಕೆ ಇವತ್ತು CSK ನ ಸೋಲ್ಸಿ, ಸೊ ಕ್ವಾಲಿಫೈ ಇಂದ ಎಲಿಮಿನೇಟ್ ಮಾಡಿ ಅವ್ರನ್ನ. ಸೊ ನಾವು ಅಫಿಷಿಯಲ್ ಆಗಿ RCB ENTRY ಕೊಟ್ಟಿದೆ ಪ್ಲೇಆಫ್ಸ್ ಗೆ. ಸೊ ಕ್ವಾಲಿಫೈ ನಂಬರ್ 4 ಅಲ್ಲಿ ಇದೆ. ಇನ್ನೇನಿದ್ರು ಎಲಿಮಿನೇಟರ್ ಅಲ್ಲಿ ಸೋಲ್ಸಿ ಕ್ವಾಲಿಫೈ 2 ಹೋಗಿ ಫೈನಲ್ಸ್ ವಿನ್ ಆಗೋದೊಂದೇ ಬಾಕಿ. ಸೊ ಎಲ್ಲರೂ ನಮ್ಮ RCBಗೆ ಸಪೋರ್ಟ್ ಮಾಡಕ್ ರಾತ್ರಿ ಬಂದಿದ್ರು. ನಮ್ಮ ಕ್ರಿಸ್ ಗೇಲ್ ಅನ್ನ, ಇನ್ನು ನಮ್ಮ WPL, so lucky charms girls ಎಲ್ಲರೂ ಬಂದಿದ್ರು. ಸೊ RCB finals ಹೋಗಿದೆ, ನಿಜ ನಂಬಕ್ಕಾಗ್ತಿಲ್ಲ. ಏನ್ ಹೇಳ್ಬೇಕು ಅಂತಾನೂ ಗೊತ್ತಾಗ್ತಿಲ್ಲ. ಸೊ ನಂಬರ್ 10 ಇಂದ ನಂಬರ್ 7 ಬಂದು, 5 ಬಂದು, ಇವಾಗ ನಂಬರ್ 4ಗೆ ಬಂದಿದೆ. ಸೊ ಈ ತರ ಒಂದು ಕಮ್ಬ್ಯಾಕ್ ಇದಕ್ ಮುಂಚೆ ಹಿಸ್ಟ್ರಿಯಲ್ಲಿ ಯಾವನು ಮಾಡಿಲ್ಲ. ಸೊ ಮಾಡೋ ಮುಂಚೆ ಮಾಡ್ಬೇಕು ಅಂದ್ರೆ RCBನೇ ಬರ್ಬೇಕು ಗುರು. ಸೊ ಅದು RCB ಅಂದ್ರೆ. ಸೊ ಈ ತರ ಒಂದು ರೆಕಾರ್ಡ್ಸ್ ಬ್ರೇಕ್ ಮಾಡೋದಕ್ಕೆ RCB ಕೈಲಿ ಬಿಟ್ರೆ ಇನ್ ಯಾವ ಟೀಮ್ಗೂ ಆಗೋದಿಲ್ಲ. ಸುಮ್ನೆ ಏನೋ ಹೊಡ್ಕೊಂಡು ಹೋಗ್ಬೋದಾ, ಎಷ್ಟೋ ಇದು ಅದು ಇದೆಲ್ಲ. But RCB, it's a real comeback. So royal comeback, that is RCB for you. So ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ ಗುರು. ಮ್ಯಾನ್ ಆಫ್ the match ನಮ್ಮ ಡುಪ್ಲೆಸಿಸ್, ಕ್ಯಾಪ್ಟನ್ಸಿ ನಾಕ್. ಸೊ ಒಂದು ಫೈನಲಿ ಒಂದು ಕ್ರೂಷಿಯಲ್ ಮ್ಯಾಚ್ ಅಲ್ಲಿ ಚೆನ್ನಾಗಿ ಆಡಿದ್ಯಾ. ಸೊ ಗ್ಲೆನ್ ಮ್ಯಾಕ್ಸ್ವೆಲ್, ನಮ್ಮ ಗ್ರೀನ್. ಸೊ ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಹೆಂಗಂದ್ರೆ, ಸೊ ಅವ್ರಿಗೆ ನಾರ್ಮಲ್ ಮ್ಯಾಚ್ ಅಲ್ಲೆಲ್ಲ ಅವರು ಮೈ ಮೇಲೆ ದೇವ್ರು ಬರಲ್ಲ. ಸೊ ಈ ತರ ಒಂದು ಕ್ರೂಷಿಯಲ್ ಒಂದು ಭಯಂಕರ ಮ್ಯಾಚ್ ಇರುವಾಗಲೇ ಈ ತರ ಒಂದು ಅವ್ರ ಮೈ ಮೇಲೆ ಏನಾದ್ರು ಒಂದು ಬಂದ್ಬಿಡುತ್ತೆ. ಸೊ ಗ್ಲೆನ್ ಮ್ಯಾಕ್ಸ್ವೆಲ್ ಒಂದ್ ಸ್ವಲ್ಪ ಬೇಗ ಬಂದಿದ್ರೆ ಇನ್ನೂ ಚೆನ್ನಾಗಿ ಆಡಿರೋರು. ಸೊ ಲಾಸ್ಟ್ ಅಲ್ಲಿ ಕಳ್ಸಿಬಿಟ್ಟು ಒಂದು 6 ಬಾಲ್ಗೆ 18 ಏನೋ ಹೊಡೆದಿದ್ದಾನೆ. ಸೊ ಗ್ರೀನ್ ಚೆನ್ನಾಗಿ ಆಡಿದ್ದಾನೆ. ಸೊ ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ. ನಮ್ಮ ಕಿಂಗ್ ಕೊಹ್ಲಿ ಹಾಫ್ ಸೆಂಚುರಿ ಮಿಸ್ ಆಯ್ತು. ಸೊ 47 ಎಲ್ಲೇನೋ ಔಟ್ ಆದ್ರು. It's okay, ಪರವಾಗಿಲ್ಲ. ಸೊ ನೆಕ್ಸ್ಟ್ ಮ್ಯಾಚ್ ಇದೆ. ನೆಕ್ಸ್ಟ್ ಮ್ಯಾಚ್ ಇನ್ನು ಎಲ್ಲರೂ ಚೆನ್ನಾಗಿ ಹಾಕೊಂಡು ರುಬ್ತಾರೆ. ಸೊ ನಂಬರ್ 3ಗೆ ನೋಡೋಣ ಈ ಸತಿ ಕಪ್. ವೈಟ್ ಮಾಡ್ತಾ ಇರಿ. ಸೊ ಇದು RCB ಅಂದ್ರೆ ಸೊ ತಿಕ ಉರ್ಕೊಂತ ಇರ್ತಾರೆ ಎಲ್ಲರೂ. ಬರ್ನಲ್ಲಿ ಬೇಕಾದ್ರೆ ಫ್ರೀಯಾಗಿ ಕಳ್ಸ್ಕೊಡ್ತೀವಿ. ನಮ್ಗೊಂದು ಅರ್ಥ ಆಗ್ತಿಲ್ಲ ಗುರು, ಯಾಕೆ ಈ RCBನ ಇಷ್ಟೊಂದು ಹೇಟ್ ಮಾಡ್ತಾರೆ ಈ ಕಮೆಂಟ್ರಿ ಮಾಡೋರು? ಸೊ ದೊಡ್ಡ ದೊಡ್ಡ ಯಾರು ಮೇಧಾವಿಗಳು ಇರ್ತಾರಲ್ಲ, ಸೊ RCB ಬಗ್ಗೆ ಪ್ರೆಡಿಕ್ಟ್ ಮಾಡೋರು ಅದು ಇದು ಅಂತ ಹೇಳ್ಕೊಂಡು ಸೊ ಕಮೆಂಟ್ರಿ ಮಾಡೋರು, ಅವರೆಲ್ಲ ಬರೀ RCBನ ಸೊ ಎಕ್ಸಾಮ್ ಮುಗಿದ್ಮೇಲೆ ಅಸೈನ್ಮೆಂಟ್ ಕೊಡೋದಂತೆ ಏನೇನೋ. ಹರ್ಷ ಭೋಗ್ಲೆ, ಇವನು ಯಾರೋ ಒಬ್ಬ RCB T shirt ಹಾಕೊಂಡ್ ಬರ್ತಾನೆ ಕಮೆಂಟ್ರಿ ಮಾಡೋದಕ್ಕೆ, ಅವನೊಬ್ಬ ಜಹೀರ್ ಖಾನ್, ಇವರೆಲ್ಲ ಪಾಪ ಎಲ್ಲಿರ್ತಾರೋ, ಯಾವ ಕಾರ್ನರ್ ಅಲ್ಲಿ ಕುತ್ಕೊಂಡು ಅಳ್ತಾ ಇರ್ತಾರೋ ಅವ್ರಿಗೆ ಗೊತ್ತಿಲ್ಲ. ಸೊ ಹಿಂಗೆ ಇರ್ಲಿ, ಚೆನ್ನಾಗಿರ್ಲಿ ಅವರು. ನಮ್ಮ ಗೌತಮ್ ಗಂಭೀರನ್ನ ಉರ್ಕೊಂತಾ ಇರ್ತಾನೆ, ಎಲ್ಲರೂ ಉರ್ಕೊಳ್ಳಿ ಗುರು. ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಸೊ ಜೈ RCB, ರಾತ್ರಿಯಿಂದ ಜೈ RCB RCB ಎಂದು ನಿಜ ಕಂಡಿಡ್ಕೊಬಿಟ್ಟಿದೆ. ಸೊ ಮ್ಯಾಚ್ ಅಲ್ಲಿ ಕುತ್ಕೊಂಡು ನೋಡ್ತಿರೋರ್ಗಂತೂ ಫೆಸ್ಟಿವಲ್ ರಾತ್ರಿ. ಸೊ ಈ ತರ ಒಂದು match never before, never after. Crazy ಆಗಿತ್ತು ಮ್ಯಾಚ್ ಅಂತೂ. ಸೊ ನೆಕ್ಸ್ಟ್ ಒಂದೇ ಟಾರ್ಗೆಟ್ ಗುರು, ಫೈನಲ್ಸ್. ಫೈನಲ್ಸ್ ಅಲ್ಲಿ ವಿನ್ ಆಗೋದು. ಸೊ ನೆಕ್ಸ್ಟ್ ಅಹಮದಾಬಾದ್ಗೆ ಎಲಿಮಿನೇಟರ್ ಆಡೋದಕ್ಕೆ ನಮ್ಮ RCB boys ready ಆಗಿದ್ದಾರೆ. ಸೊ RCB boys ready ಆಗಿ, ಸೊ ಅದಕ್ಕೆ ಮುಂಚೆ ಫುಲ್ ಪಾರ್ಟಿ ಮಾಡಿ, ಪಾರ್ಟಿ ಮಾಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಿದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಅದಕ್ಕೆ ಮುಂಚೆ ನಮ್ಮ ವೆದರ್, ಸೊ ಎಲ್ಲರೂ ನಾವು ಪ್ರೆಡಿಕ್ಟ್ ಮಾಡಿದ್ವಿ, ಸೊ ಮಳೆ ಬರುತ್ತೆ, ಸೊ ಅಡ್ಡಿ ಆಗುತ್ತೆ ಅಂತ. ಬಟ್ ಬಂತು, 3 ಅವರ್ಸ್ ಅಲ್ಲಿ ಬಂತು. ಅದಕ್ಕೆ ಮುಂಚೆ 31 3 ಅವರ್ಸ್ ಹೊಡೆದಿದ್ರು. ಸೊ ಒಂದ್ಸತಿ ರೈನ್ ಬಂದು ಸ್ಟಾಪ್ ಆಗಿ ಮತ್ತೆ ಕಂಟಿನ್ಯೂ ಮಾಡಿದ್ರು. ಆಮೇಲೆ ನೋಡಿದ್ರು, 3 ಓವರ್ಸ್ ಬರೀ ಸ್ಪಿನ್ನರ್ಸ್ಗೆ ಕೊಟ್ಟು ಬಾಲ್ ಹೆಂಗೆಂಗೋ ಹೋಗ್ತಿತ್ತು, ತಿಕ್ಲಿಡ್ದ್ಬಿಟ್ಟಿತ್ತು ಬಾಲ್ಗೆ, ಆ ತರ ಆಗ್ತಿತ್ತು ಸ್ಪಿನ್ನರ್ ಕೈ ಕೊಟ್ಬಿಟ್ಟು. ಸೊ ರೈನ್ ಇಂಪ್ಯಾಕ್ಟ್ ಪ್ಲೇಯರ್ ಅಂತ ಹೇಳ್ಬೋದು. ಸೊ ಬಂದು ಒಂದ್ ಸ್ವಲ್ಪ ಹೊತ್ತು ನಾನು ಇದೀನಿ ಅಂತ ಇನ್ವಿಟೇಷನ್ ಕೊಟ್ಬಿಟ್ಟು ಎಲ್ಲರಿಗೂ ಹೋಗಿದೆ. ಆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಕ್ತು. ಸೊ ಲಾಸ್ಟ್ ಯಶ್ ದಯಾಲ್ ಬೋಲ್ ಮಾಡುವಾಗ ಫಸ್ಟ್ ಬಾಲೇ MS Dhoni six ಹೊಡೆದ. ಸೊ ಆ six out of the stadium ಹೋಗಿ, ಸೊ ಹೊಸ ಬಾಲ್ ಕೈಗೆ ಬಂದು ನಮ್ಮ ಯಶ್ ದಯಾಲನ್ನ ಎಲ್ಲಾ ಬಾಲು ಚೆನ್ನಾಗಿ ಮಾಡಿದಾನೆ. ಸೊ ಅದರಿಂದ ಒಂದು ನಮ್ಗೆ ಒಂದು ಲಕ್ ನಮ್ ಕಡೆ ಬಂತು. ಸೊ ಇದು RCB match ಗೆದ್ದಿದೆ. ಸೊ ಪ್ಲೇಆಫ್ಸ್ಗೆ ಹೋಗಿದೆ, ಕ್ವಾಲಿಫೈ ಆಗಿದೆ. ಸೊ ಎಲ್ಲರೂ full enjoy RCB fans. So ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.